mahashivaratri ಹಿಂದೂಗಳು ವರ್ಷಕ್ಕೊಮ್ಮೆ ಭಕ್ತಿ ಭಾವದಿಂದ ಮೆರೆಯುವ ಬಹುದೊಡ್ಡ ಆಚರಣೆ ಅಂದರೆ ಮಹಾಶಿವರಾತ್ರಿ. ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದ 14ನೇ ದಿನ ಚತುರ್ದಶಿಯಂದು ಶಿವನ ಸ್ಮೃತಿಯನ್ನು ಮಾಡಲಾಗುವುದು. ಹೀಗೆ 12 ತಿಂಗಳು ಮಾಡುವ ಈ ಆಚರಣೆಗೆ ಮಾಸಿಕ ಶಿವರಾತ್ರಿ ಎಂದು ಕರೆಯುವರು. ನಮ್ಮ ಹಬ್ಬ ಹರಿದಿನಗಳೆಲ್ಲ ಚಲನಶೀಲ ಪ್ರಕೃತಿಯಲ್ಲಿ ಕಂಡುಬರುವ ಬದಲಾವಣೆಗಳಿಗೆ ಅನುಗುಣವಾಗಿ ಬರುತ್ತವೆ. ಪ್ರತಿ ಆಚರಣೆಗೊಂದು ಅಂದರೆ ಹಬ್ಬಕ್ಕೊಂದು ಹೆಸರು ಕೂಡ ಇವೆ. ಕೆಲವು ಆಚರಣೆಗಳು ಇದರ ಜೊತೆಗೆ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ವಿಶಿಷ್ಟ ಪೌರಾಣಿಕ ಹಿನ್ನೆಲೆಯನ್ನು ಕೂಡ ಒಳಗೊಂಡಿವೆ. ಮಹಾಶಿವರಾತ್ರಿಯು ಕೂಡ ಇದೇ ತೆರನಾದ ಆಚರಣೆ ಆಗಿರುತ್ತದೆ. ಮೊದಲು ಆಚರಣೆಗಿರುವ ಕಾರ್ಯ ಕಾರಣ ಸಂಬಂಧವನ್ನು ನೋಡಿ ಪೌರಾಣಿಕ ಕಥಾ ಸಂಕಲನಕ್ಕೆ ಹೋಗೋಣ. ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರ ಪಂಚತತ್ವಗಳನ್ನು ಒಳಗೊಂಡಿದೆ. ಈ ನಾಮ ಜಪವನ್ನು ಹಾಗೆ ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಮಾಡಿದರೂ ಕೂಡ ಮನಸ್ಸಿಗೆ ಶಾಂತಿಯ ಅನುಭವವಾಗುವುದು. ಶಿವ ನಿರಾಕಾರಿ ಎಂದು ಒಪ್ಪಿ ಲಿಂಗದ ರೂಪದಲ್ಲಿ ಆತನನ್ನು ಆರಾಧಿಸುತ್ತೇವೆ. ಮಹಾಶಿವರಾತ್ರಿ ಅತ್ಯಂತ ಮಂಗಳಕರ ರಾತ್ರಿ ಎಂದು ಹೇಳಲಾಗಿದೆ. ಈ ಸಮಯದಲ್ಲಿ ಗ್ರಹಗಳ ಸ್ಥಿತಿಯು ಆಧ್ಯಾತ್ಮಿಕ ಶಕ್ತಿಯನ್ನು ವೃದ್ಧಿಗೊಳಿಸುವವು. ಶಿವನಿಗೆ ಭೋಲಾನಾಥ್ ಎಂದು ಕರೆಯುವರು. ಶಿವನಿಗೆ ಸಂಭ್ರಮದ ಅಥವಾ ವಿದ್ಯುಕ್ತವಾದ ಪೂಜೆ ಬೇಕೆಂದೇನಿಲ್ಲ. ಅವನು ಸಕಲ ಜೀವರಾಶಿಗಳನ್ನು ಪೊರೆಯುವಂಥವನು. ಆಭರಣ, ಆಡಂಬರ, ಅಲಂಕಾರಗಳು ಅವನಿಗೆ ಸುತಾರಾಂ ಇಷ್ಟವಿಲ್ಲ. ಭಸ್ಮಧಾರಿ, ಜಲಪ್ರಿಯ, ಬಿಲ್ವಪ್ರಿಯ, ಧ್ಯಾನಪ್ರಿಯನಾದ ಶಿವನು ಭಕ್ತರಿಂದ ಬಯಸುವುದು ಕೇವಲ ಪ್ರಾಮಾಣಿಕ ಪ್ರಾಂಜಲ ಮನಸ್ಸನ್ನು. ಅಂತೆಯೇ ಶಿವರಾತ್ರಿ ಉಂಬು ತಿಂಬುವ ಹಬ್ಬವಲ್ಲ, ನಮ್ಮ ಆಚಾರ ವಿಚಾರಗಳು ಶುದ್ಧೀಕರಣಗೊಳ್ಳುವ ಸಂಸ್ಕಾರದ ಒಂದು ಮುಖ್ಯ ಅವಸ್ಥೆ ಎಂದು ಹೇಳಬಹುದು. ಬಹುತೇಕ ಹಬ್ಬ ಹರಿದಿನಗಳಲ್ಲಿ ಬಗೆ ಬಗೆಯ ವ್ಯಂಜನಗಳಿಂದ ಭೋಜನ ಸಿದ್ಧವಾಗಿರುತ್ತದೆ. ಆದರೆ ಈ ಮಹಾಶಿವರಾತ್ರಿ ಇದಕ್ಕೆ ಅಪವಾದ ಎಂಬಂತಿದೆ. ಶಿವನು ಭಕ್ತರ ಮನೋಭಿಷ್ಟವನ್ನು ಶೀಘ್ರವಾಗಿ ಈಡೇರಿಸುವನು ಎಂಬುದಕ್ಕೆ ಭಕ್ತ ಮಾರ್ಕಂಡೇಯ, ಕೋಳರ ಕೊಡಗೂಸು, ಬಾಲ ಉಪಮನ್ಯು, ಬೇಡರ ಕಣ್ಣಪ್ಪ ಮೊದಲಾದವರ ಕಥೆಗಳು ಇಲ್ಲಿ ಉದಾಹರಣೆಗಳಾಗಿವೆ. ಶಿವನೊಲುಮೆ ಗಳಿಸಲು ನಿರ್ಮಲವಾದ ಮನಸ್ಸು ಸಾಕು ಎಂದು ಈ ಕಥೆಗಳಿಂದ ತಿಳಿದು ಬರುವುದು. ಆದರೂ ಕೂಡ ಲೌಕಿಕದಲ್ಲಿ ಶಿವರಾತ್ರಿಯಂದು ಉಪವಾಸ ವ್ರತ ಅಭಿಷೇಕಗಳ ಮೂಲಕ ಶಿವನಾಮ ಜಪವನ್ನು ಮಾಡುತ್ತಾ ಅವನ ಸಾಮೀಪ್ಯದಲ್ಲಿದ್ದು ಕೃತಾರ್ಥತೆಯನ್ನು ಹೊಂದಿದಾಗಲೇ ಮನಸ್ಸಿಗೆ ಒಂದು ರೀತಿಯ ಸಮಾಧಾನ, ನೆಮ್ಮದಿ. ಕಲ್ಲಿನಲ್ಲಿ ತಯಾರಾದ ಶಿವಲಿಂಗದಲ್ಲಿ ಸಣ್ಣ ಸಣ್ಣ ರಂಧ್ರಗಳು ಇದ್ದು ನೀರು, ಹಾಲು, ದ್ರವ ಪದಾರ್ಥಗಳನ್ನು ಲಿಂಗದ ಮೇಲೆ ಎರೆಯುವುದರಿಂದ ಶಿವಲಿಂಗದಲ್ಲಿ ಬಿರುಕುಗಳು ಅಥವಾ ಶೀಳುಗಳು ಕಂಡುಬರುವುದಿಲ್ಲ ಎಂದು ಹೇಳುವರು. ಜೊತೆಗೆ ಲಿಂಗವನ್ನು ಕೈ ಮುಟ್ಟಿ ಉಜ್ಜಿ ಅಭಿಷೇಕ ಮಾಡುವುದರಿಂದ ಅಲ್ಲಿ ಧನಾತ್ಮಕ ತರಂಗಗಳು ಹರಡಿ ಚಿತ್ತ ಪ್ರಸನ್ನಗೊಳ್ಳುವುದು ಎಂಬ ನಂಬಿಕೆಯೂ ಕೂಡ ಇದೆ.
ಪಾರ್ವತಿ ಪರ್ವತರಾಜನ ಮಗಳಾಗಿ ಹುಟ್ಟಿ ನಿಷ್ಠುರ ಜಪ ತಪಗಳ ಮೂಲಕ ಶಿವನನ್ನು ಮೆಚ್ಚಿಸಿ ಮದುವೆಯಾದ ಶುಭ ದಿನವೂ ಇದಾಗಿದೆ. ಯಾರು ಈ ದಿನ ಉಪವಾಸ ವ್ರತಾಚರಣೆ ಮಾಡುವರೋ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗಬೇಕೆಂದು ಪಾರ್ವತಿಯು ಶಿವನಿಂದ ವರದಾನವನ್ನು ಪಡೆದಿರುವಳು. ಸುರಾಸುರರ ಮಧ್ಯ ಸಮುದ್ರ ಮಥನ ನಡೆದಾಗ ಅಲ್ಲಿ ಕಾರ್ಕೋಟಕ ವಿಷ ಹೊರಹೊಮ್ಮಿತು. ಇದರಿಂದ ಲೋಕ ಲಯವಾಗುವುದೆಂಬ ಭಯ ಎಲ್ಲರನ್ನೂ ಆವರಿಸಿದಾಗ ಶಿವನನ್ನು ಪ್ರಾರ್ಥಿಸಿದರು. ಭೋಲೆಶಂಕರ ತಡ ಮಾಡದೆ ಜಗದೊಳಿತಿಗೆ ಆ ಎಲ್ಲ ವಿಷವನ್ನು ಆಪೋಷಣ ಮಾಡಿದ. ಇದನ್ನು ಗಮನಿಸಿದ ತಾಯಿ ಪಾರ್ವತಿ ಶಿವನ ಕುತ್ತಿಗೆಯ ಭಾಗವನ್ನು ಅದುಮಿ ಹಿಡಿದು ವಿಷ ಗಂಟಲಿನಿಂದ ಕೆಳಗಿಳಿಯದಂತೆ ನೋಡಿಕೊಂಡಳು. ಈ ಮಹಾಕಾರ್ಯದಿಂದ ಶಿವನನ್ನು ಮಹಾದೇವ ಎಂದು, ವಿಷವನ್ನು ಕಂಠದಲ್ಲಿ ಇರಿಸಿಕೊಂಡಿದ್ದಕ್ಕೆ ನೀಲಕಂಠನೆಂದು ಕರೆಯಲಾಯಿತು. ಆಗ ಎಲ್ಲರೂ ಶಿವನನ್ನು ಭಕ್ತಿಯಿಂದ ಸ್ತುತಿಸಲು ಆರಂಭಿಸಿದರು. ಇಡೀ ರಾತ್ರಿ ನೀಲಕಂಠ ನಿದ್ರೆಗೆ ಜಾರದಂತೆ ನೋಡಿಕೊಳ್ಳಲು ಜಾಗರಣೆ, ಭಜನೆ ಮೊದಲಾದ ಸಂಕೀರ್ತನೆಗಳನ್ನು ದೇವತೆಗಳು ಹಮ್ಮಿಕೊಂಡರು. ಆ ರಾತ್ರಿಯೇ ಇಂದು ನಾವು ನೀವು ಆಚರಿಸಲ್ಪಡುವ mahashivaratri ಆಗಿದೆ. ಉತ್ತರಾಖಂಡ ರಾಜ್ಯದ ಋಷಿಕೇಶದ ಹತ್ತಿರ ಮಧುಮತಿ ಪಂಕಜ ನದಿಗಳ ಸಂಗಮದಲ್ಲಿ ನೀಲಕಂಠ ಮಹಾದೇವ ದೇವಸ್ಥಾನ ಈ ಘಟನೆಗೆ ಸಾಕ್ಷಿಯಾಗಿ ಇವತ್ತು ನಿಂತಿದೆ. ಈ ದೇವಸ್ಥಾನ ದ್ರಾವಿಡ ಶೈಲಿಯಲ್ಲಿ ಇರುವುದು ಒಂದು ವಿಶೇಷ ಅಂತ ಎಂದು ಹೇಳಬಹುದು. ಬೇಡನೊಬ್ಬ ಬೇಟೆ ಹುಡುಕುತ್ತಾ ಕಾಡಿನಲ್ಲಿ ಅಲೆಯುವಾಗ ಕಾಡು ಪ್ರಾಣಿಗಳ ಕಾಟಕ್ಕೆ ಹೆದರಿ ಮರವೇರಿ ಕೂಡುತ್ತಾನೆ. ಇಡೀ ರಾತ್ರಿ ಆ ಮರದ ಮೇಲೆಯೇ ಆತ ತನ್ನ ಪ್ರಾಣ ರಕ್ಷಣೆಗೆ ಕೂಡುವನು. ತನಗರಿವಿಲ್ಲದಂತೆ ಬೇಡ ಆ ಗಿಡದ ಎಲೆಗಳನ್ನು ಹಸುವಿನ ಬಾಧೆಯಿಂದ ಕೆಳಗೆ ಹರಿದು ಹಾಕುತ್ತಿರುತ್ತಾನೆ. ಅದು ಬಿಲ್ವದ ಗಿಡವಾಗಿದ್ದು ಕೆಳಗೆ ಶಿವಲಿಂಗದ ಮೇಲೆ ಬಿಲ್ವದ ಎಲೆಗಳ ರಾಶಿ ಉಂಟಾಗುವುದು. ಬೇಡನ ನಿರ್ಮೋಹದ ಜಾಗರಣೆಗೆ ಭೋಲೆಶಂಕರ ತನ್ನ ಸಾನ್ನಿಧ್ಯವನ್ನು ಕರುಣಿಸಿ ಮೋಕ್ಷ ದಯಪಾಲಿಸಿದನು ಎಂಬ ಕಥೆ ಇದೆ. ಇದೇ ಆಚರಣೆಯಲ್ಲಿ ಉಳಿದು ಬಂದಿದೆ ಎಂಬ ಪ್ರತೀತಿಯೂ ಕೂಡ ಇದೆ. ಶಿವಪುರಾಣದ ಪ್ರಕಾರ ಬ್ರಹ್ಮ ವಿಷ್ಣುರವರ ಮಧ್ಯ ಶ್ರೇಷ್ಠತೆಯ ಸಂಘರ್ಷ ನಡೆಯಿತು. ಈ ವಿವಾದವನ್ನು ಕೊನೆಗೊಳಿಸಲು ಶಿವನು ಅಂತ್ಯವಿಲ್ಲದ ಬೆಂಕಿಯ ಸ್ತಂಭವಾಗಿ ಜ್ಯೋತಿರ್ಲಿಂಗದ ರೂಪದಲ್ಲಿ ಪ್ರತ್ಯಕ್ಷನಾಗಿ, ಈ ಬೆಂಕಿಯ ಸ್ತಂಭದ ಆದಿ ಮತ್ತು ಅಂತ್ಯವನ್ನು ಯಾರು ಮೊದಲು ಕಂಡು ಹಿಡಿಯುತ್ತಾರೋ ಅವರೇ ಶ್ರೇಷ್ಠರಾಗುವರೆಂದು ಷರತ್ತು ಹಾಕಿದನು. ಆಗ ವಿಷ್ಣು ವರಾಹ ರೂಪದಲ್ಲಿ ಕಂಬದ ಅಡಿಯನ್ನು ಹುಡುಕಲು ಹೋದರೆ, ಬ್ರಹ್ಮನು ಹಂಸ ರೂಪದಲ್ಲಿ ಕಂಬದ ಮೇಲ್ಭಾಗವನ್ನು ಹುಡುಕಲು ಹೋಗಿ ವಿಫಲರಾದರು. ಹೀಗೆ ಶಿವನು ಅನಂತವಾದ ಜ್ಯೋತಿಯ ಸ್ತಂಭವಾಗಿ, ಅಂದರೆ ಜ್ಯೋತಿರ್ಲಿಂಗವಾಗಿ ಪ್ರಕಟವಾದ ದಿನವೇ mahashivaratri ಎಂದು ಹೇಳಲಾಗಿದೆ. ಒಟ್ಟಿನಲ್ಲಿ ಭಾರತದಲ್ಲಿ mahashivaratri ಭಕ್ತಿ ಪ್ರಧಾನ ಆಚರಣೆಯಾಗಿದ್ದು, ಬಾಲರಿಂದ ಹಿಡಿದು ಅಬಾಲವೃದ್ಧರು ಕೂಡ ಅಂದು ಉಪವಾಸ ವ್ರತ ಕೈಗೊಂಡು ಶಿವನೊಲುಮೆಯ ಸಾನ್ನಿಧ್ಯವನ್ನು ಶಿಖರೋಪಾದಿಯಲ್ಲಿ ಪಡೆಯಬಹುದಾಗಿದೆ ಎಂಬ ಬಲವಾದ ನಂಬಿಕೆ ಹಿಂದೂಗಳದ್ದಾಗಿದೆ. ನಮಸ್ಕಾರ.